ವಿಜಯನಗರದಲ್ಲಿ ಬಂಟರ ಸಂಘದ ಈ ಒಂದು ಸಮುದಾಯ ಭವನದಲ್ಲಿ ಕಾಗಿನೆಲೆ ಮಹಾಸಂಸ್ಥಾನ ಮಠದ ನಮ್ಮ ಚಿ ಏನು ಅಲ್ಲಿ ಪ್ರತಿ ವರ್ಷ ನಮ್ಮ ಸಮಾಜದ ಮಕ್ಕಳಿಗೆ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಮ್ಮ ಈಶ್ವರಪುರಿ ಸ್ವಾಮೀಜಿಯವರು ಅವರ ಜನ್ಮದಿನದಂದು ಮತ್ತು ಅವರ ಜನ್ ಜನ್ಮದಿನದ ಅಂಗವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ಸುಮಾರು ಒಂದು ಸಾವಿರದ ನಾನ್ನೂರ ಎಪ್ಪತ್ತು ಮಕ್ಕಳು ಬಂದಿದ್ದರು. ಅಪ್ಪ ಅಮ್ಮ ಪೇರೆಂಟ್ಸು ಸೇರಿ ಸುಮಾರು ಒಂದು ನಾಲ್ಕು ಸಾವಿರ ಜನ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದರು. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಫಲಪ್ರದವಾಗಿ ಆಗಿದೆ. ಈ ಒಂದು ಕಾರ್ಯಕ್ರಮ ಸಣ್ಣ ಮುಖ್ಯಮಂತ್ರಿಗಳು ಬರಬೇಕಾಯಿತು, ಕಾರ್ಯಕ್ರಮ ಒತ್ತಡದಿಂದ ಬರೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಮಠದ ಸ್ವಾಮೀಜಿಗಳಾದ ಶ್ರೀ ಶ್ರೀ ಪರಮಪೂಜ್ಯ ನಿರಂಜನಪುರಿ ಸ್ವಾಮೀಜಿಗಳು ಅವರ ಮತ್ತು ಎಚ್ ಎಂ ರೇವಣ್ಣವರು ಮತ್ತು ನಮ್ಮ ಈಶ್ವರಪುರಿ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಆಗಿದೆ. ನಿಜಕ್ಕೂ ಈ ಭಾಗದಲ್ಲಿ ಕಾರ್ಯಕ್ರಮ ಆಗಿರೋದು ನಮ್ಮೆಲ್ಲರಿಗೂ ಸಮಾಧಾನ ತಂದಿದೆ, ಖುಷಿಯಾಗಿದೆ, ಸಂತೋಷ ಆಗಿದೆ. ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಾಗಿ ಮಕ್ಕಳನ್ನ ಸೇರಿಸಿ ಅವರ ತಂದೆ ತಾಯಿಗಳನ್ನು ಸೇರಿಸಿ ಕಾರ್ಯಕ್ರಮ ಮಾಡಬೇಕು ಅನ್ನೋ ಹಂಬಲ ನಮಗಿದೆ. ಇದಕ್ಕೆ ನಾನು ನಾನು ಈಗಲೇ ನಾನು ನಮ್ಮ ಪರಮ ಪೂಜ್ಯ ಶ್ರೀ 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 ಈಶ್ವರಪುರಿ ಸ್ವಾಮೀಜಿ ಕೇಳ್ಕೊತಾ ಇದ್ದೀನಿ, ದಯಮಾಡಿ ಗುರುಗಳೇ ಈ ಭಾಗದಲ್ಲೇ ಈ ಕಾರ್ಯಕ್ರಮ ಮಾಡಿ, ನಿಮ್ಗೆ ಏನು ಬೇಕು ಅನುಕೂಲ ನಾವೆಲ್ಲ ಸೇರಿ ಮಾಡಿಕೊಡ್ತೀವಿ. ಮುಂದಿನ ವರ್ಷ ಇಲ್ಲಿ ಎಲ್ಲಾದರೂ ಯಾವ್ದಾದ್ರು ಮೈದಾನದಲ್ಲಿ, ಇದು ನಮಗೆ ಚಿಕ್ಕ ಜಾಗ ಆಯಿತು ಅನಿಸುತ್ತೆ, ಐದು ಆರು ಸಾವಿರ ಜನ ಬಂದಾಗ ನಮಗೆ ಚಿಕ್ಕ ಜಾಗ ಆಯಿತು ಅನಿಸುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆ ಶುರುವಾಗಿದ್ದು ಇವಾಗ ಆರು ಗಂಟೆ ಆಯಿತು. ಇಲ್ಲಿವರೆಗೂ ಸತತವಾಗಿ ಬೆಳಗ್ಗೆ ತಿಂಡಿಯಿಂದ ದಾಸೋಹ ಥರ ತಿಂಡಿಯಿಂದ ಹಿಡಿದು ಊಟದಿಂದ ಹಿಡಿದು ಈ ಸಂಜೆ ತಿಂಡಿಯಿಂದ ಹಿಡಿದು ಎಲ್ಲನೂ ನಮ್ಮ ಪರಮ ಸ್ವಾಮೀಜಿಯವರು ಎಲ್ಲವನ್ನು ಏರ್ಪಡಿಸಿ ಬಂದವರಿಗೆ ಅನ್ನ ದಾಸೋಹ ಜೊತೆಗೆ ಪ್ರಸಾದ ಜೊತೆಗೆ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಪ್ರಶಂಸನಾ ಪತ್ರ, ಒಂದು ಮೂಮೆಂಟು, ಅವರಿಗೆ ಒಂದು ಗೌರವಧನವನ್ನು ಸಹ ಕೊಟ್ಟು ಅವ್ರನ್ನ ಖುಷಿಯಾಗಿ ಕಳಿಸ್ಕೊಟ್ಟಿದ್ದಾರೆ. ಮತ್ತು ಅವ್ರ ಮುಂದಿನ ಎಜುಕೇಷನ್ಗೆ ಪ್ರೋತ್ಸಾಹ ನೀಡಿದ್ದಾರೆ. ನಿಜಕ್ಕೂ ಇದು ಒಂದು ಉತ್ತಮವಾದ ಕೆಲಸ ಅಂತ ನಾನು ಭಾವಿಸ್ತೇನೆ. ಸಮಾಜಕ್ಕೆ ಅವರ ಹುಟ್ಟುಹಬ್ಬ ದಿವಸ ಉತ್ತಮವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಿಜಕ್ಕೂ ಆ ಭಗವಂತ ನಮ್ಮ ಸ್ವಾಮೀಜಿ ನಾವು ನೆನೆಸ್ಕೋತಾ ಇದ್ದೀವಿ. ಅವರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಕೊಟ್ಟು ಶಕ್ತಿ ಕೊಟ್ಟು ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ಜನ ಸೇರೋ ಥರ, ಮಕ್ಕಳು ಸೇರೋ ಥರ ಒಂದು ಕಾರ್ಯಕ್ರಮ ಮಾಡಲಿ ಅಂತ ಅವ್ರನ್ನ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.
ಸ್ವಾಮಿ ಗುಲ್ಬರ್ಗಾದಲ್ಲಿ ಏನಾದ್ರು ಏನಾದ್ರು ಆಗಿತ್ತು ನಿಮ್ಮ ಸಂಸ್ಥೆಯಿಂದನಾ?
ಹಾಂ, ಇಲ್ಲ ಇಲ್ಲ, ನಮ್ಮ ಸ್ವಾಮೀಜಿಯವರು ಇಡೀ ರಾಜ್ಯ ಪೂರ್ತಿ ನಾವು ಒಂದೇ, ಎಲ್ಲ ಒಟ್ಟಾಗಿ ಒಂದು ಕಡೆ ಸೇರಬೇಕು ಅನ್ನೋ ಭಾವನೆಯಿಂದ ಎಲ್ಲ ನಮ್ಮ ಸಮಾಜದವರು ಒಟ್ಟಾಗಿ ಒಂದು ಕಡೆ ಬೆಂಗಳೂರಲ್ಲಿ ಕೇಂದ್ರ ಸ್ಥಾನದಲ್ಲಿ ಸೇರಲಿ ಅನ್ನೋ ಕಾರಣದಿಂದ ಎಲ್ಲರೂ ಒಟ್ಟಿಗೆ ಸೇರಿಸ್ತಾ ಇದ್ದಾರೆ. ಅವರು ಸತತವಾಗಿ ಈ ಕಾರ್ಯಕ್ರಮ ಮಾಡ್ಕೊಂಬಂದಿದ್ದಾರೆ. ಈ ವರ್ಷ ಕಳೆದ ಬಾರಿಗಿಂತ ಈ ವರ್ಷ ತುಂಬ ಯಶಸ್ವಿಯಾಗಿದೆ. ಮುಂದಿನ ಬಾರಿ ಇನ್ನೂ ಯಶಸ್ವಿಯಾಗಿ ಆಗುತ್ತೆ ಅನ್ನೋ ನಂಬಿಕೆ ನನಗಂತೂ ಇದೆ.